ನಮಸ್ಕಾರ ಸ್ನೇಹಿತರೆ, ನಿಮ್ಮನ್ನು ಯಾರಾದರೂ ಇಗ್ನೋರ್ ಮಾಡ್ತಿದ್ದಾರಂತ ನಿಮ್ಗೆ ಗೊತ್ತಾಯ್ತು ಅಂದರೆ ನೀವು ಅವರನ್ನು ಇಗ್ನೋರ್ ಮಾಡಿ. ಯಾರಿಗೂ ಜಾಸ್ತಿ ಎಣ್ಣೆ ಹಚ್ಚುವಂತಹ ಅವಶ್ಯಕತೆ ಇರಲ್ಲ. ನಮ್ಮ ಕಷ್ಟಗಳು ನಮ್ಮ ಬೆನ್ನಿಗೂ ಕೂಡ ಗೊತ್ತಾಗದ ರೀತಿಯಲ್ಲಿದ್ರೇ ತುಂಬ ಉತ್ತಮ. ನಮ್ಮ ಸಂಪಾದನೆ ನಾಲ್ಕು ಜನ ಗೊತ್ತಾದರೂ ಪರವಾಗಿಲ್ಲ, ನಮ್ಮ ಕಷ್ಟಗಳು ನಮ್ಮ ಬೆನ್ನಿಗೂ ಗೊತ್ತಾಗದ ರೀತಿಯಲ್ಲಿ ಇರಲಿ. ನಮಗಿಂತ ತುಂಬ ದೊಡ್ಡ ಶ್ರೀಮಂತರಾಗಿರ್ಬೋದು, ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ಜಾಸ್ತಿ ಮಸ್ಕ ಹೊಡೆಯೋದು, ಜಾಸ್ತಿ ನಮಸ್ಕಾರ ಹೊಡೆಯೋದು ಇದು ಯಾವುದು ಅವಶ್ಯಕತೆ ಇಲ್ಲ. ನಮ್ಮಿಂದ ಏನು ಕೆಲಸ ಬೇಕು ಅವ್ರು ಪಡ್ಕೊಳ್ತಾರೆ, ಅವರಿಂದ ಏನೋ ನಮ್ಗೆ ಕೆಲಸ ಆಗಬೇಕಾದ್ರೆ ಆ ಕೆಲಸವನ್ನು ನಾವು ಪಡ್ಕೊಂಡ್ರೆ ಅಲ್ಲಿಗೆ ಮುಗೀತು. ನಮ್ಮ ಬ್ರೈನನ್ನು ನಾವು ಮಂಜುಗಡ್ಡೆ ರೀತಿಯಲ್ಲಿ ತುಂಬ ಕೂಲಾಗಿ ಇಟ್ಕೊಳ್ಬೇಕು. ನಮ್ಮ ಬ್ರೈನನ್ನು ನಾವು ಕೂಲಾಗಿ ಇಟ್ಕೊಂಡ್ರೇ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಬಂದರೂ ಕೂಡ ಆ ಬ್ರೈನು ಕೂಲಾಗಿ ಅದನ್ನು ಹ್ಯಾಂಡಲ್ ಮಾಡುತ್ತೆ. ಅದೇ ರೀತಿ ನಮ್ಮ ಮನಸ್ಸನ್ನು ನಾವು ವಜ್ರಕ್ಕಿಂತ ಗಟ್ಟಿಯಾಗಿ ಇಟ್ಕೊಳ್ಬೇಕು. ನಮ್ಮ ಮನಸ್ಸನ್ನು ವಜ್ರಕ್ಕಿಂತ ಗಟ್ಟಿಯಾಗಿ ಇಟ್ಕೊಂಡ್ರೆ ಸಮಾಜದಲ್ಲಿ ನಮ್ಮ ಬಗ್ಗೆ ಯಾರು ಏನೇ ಮಾತಾಡಿದ್ರು, ಯಾರು ಏನೇ ಹೇಳಿದ್ರು ಅದನ್ನೆಲ್ಲ ಮೆಟ್ಟಿ ನಿಂತು ನಮ್ಮ ಸಾಧನೆಯನ್ನು ನಾವು ಸಾಧಿಸೋಕ್ಕೆ ಸಾಧ್ಯ. ನಮ್ಮ ಮಾತುಗಳು ಕೂಡ ಜೇನಿನಷ್ಟು ಬೆಲ್ಲದಷ್ಟು ತುಂಬ ಸಿಹಿಯಾಗಿದ್ದರೆ ತುಂಬ ಉತ್ತಮ. ಯಾರಾದರೂ ಒಬ್ಬರು ನಮ್ಮ ಹತ್ರ ಮಾತಾಡ್ತಿದ್ದಾರೆ ಅಂದರೆ ಇನ್ನೂ ಸ್ವಲ್ಪ ಹೊತ್ತು ಅವ್ರ ಮಾತು ಕೇಳಬೇಕು, ಉತ್ತಮವಾದ ವಿಚಾರಗಳ ಬಗ್ಗೆ ಅವ್ರು ಮಾತಾಡ್ತಾರೆ, ಉತ್ತಮವಾದ ಭಾಷೆಗಳನ್ನು, ಉತ್ತಮವಾದ ಶಬ್ದಗಳನ್ನು ಅವ್ರು ಬಳಸ್ತಾರೆ ಅನ್ನೋ ಒಂದು ಯೋಚನೆ ನಾಲ್ಕು ಜನರಿಗೆ ಬರಬೇಕು. ಅನೇಕ ವಿಚಾರಗಳಲ್ಲಿ ಕೆಲವೊಂದನ್ನು ನಾವು ಆಯ್ಕೆ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಖಂಡಿತ ನಮ್ಮ ಜೀವನದ ಆ ಪಯಣ ತುಂಬ ಸುಗಮವಾಗಿರುತ್ತೆ. ನಮಸ್ಕಾರ ಸ್ನೇಹಿತರೆ.